Hi, hello, good morning. ನಾನು ನಿಮ್ಮ Pavithra ಹಾಸನಿಂದ. ಇವತ್ತೆಲ್ರಿಗೂ ಇಷ್ಟ ಆಗುವಂಥ ಗಿಣ್ಣನ್ನ ಮಾಡ್ತಾ ಇದ್ದೀನಿ. ಸೊ ಗಿಣ್ಣು ಮಾಡೋದಕ್ಕೆ ನಾನು ಇಲ್ಲಿ ಬೆಲ್ಲದ ಪುಡಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಸಕ್ಕರೆಲಿ ಮಾಡಿದರೆ ಬೇರೆ ಟೇಸ್ಟ್ ಬರುತ್ತೆ, ಬೆಲ್ಲದಲ್ಲಿ ಮಾಡಿದರೆ ಬೇರೆ ಟೇಸ್ಟ್ ಬರುತ್ತೆ. ಸೊ ನಮಗೆ ಬೆಲ್ಲದ ಇಷ್ಟ ಆಗುತ್ತೆ, ಹಾಗಾಗಿ ಬೆಲ್ಲದ ಪುಡಿನ ಹಾಕ್ತಾ ಇದ್ದೀನಿ. ಹಾಲಿಗೆ ಬೆಲ್ಲದ ಪುಡಿ ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ಇಲ್ಲಿ ಗೀಬ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ನಾನು ಟೆಸ್ಟ್ ಅರ್ಧ ಲೀಟ್ರ್ ಹಾಲಿಗೆ ಮಾಡ್ತಾ ಇರೋದು. ಟೆಸ್ಟಿಗೆ ಪುಟಾಣಿ ಬಾಕ್ಸಿಗೆ ಸ್ವಲ್ಪ ಸ್ಟೀಮ್ ಮಾಡೋಕೆ ಇಡ್ತಾ ಇದ್ದೀನಿ. ಕುಕ್ಕರ್ಗೆ ನೀರು ಹಾಕ್ಬಿಟ್ಟು ಅದಕ್ಕೆ ಒಂದು ರಿಂಗ್ ಹಾಕ್ಬಿಟ್ಟು ಅದನ್ನು ಬಿಸಿ ಹಾಕಕ್ಕೆ ಬಿಡ್ತಾ ಇದ್ದೀನಿ. ನೀರು ಚೆನ್ನಾಗಿ ಕಾದ್ಮೇಲೆ, ಅಂದರೆ ಕುಕ್ಕರ್ ಹೀಟ್ ಆದಮೇಲೆ ಒಂದು ಪುಟಾಣಿ ಬೌಲ್ಗೆ ಸ್ವಲ್ಪ ಗೀಬನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಏಲಕ್ಕಿ ಪುಡಿನ ಹಾಕ್ಕೊಂಡು ಅದನ್ನು ಏನು ಕುಕ್ಕರ್ ಹೀಟ್ ಆಗಿರುತ್ತೆ ಅದರೊಳಗಡೆ ಇಟ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಆಗೋವರೆಗೂ ಕೂಗಿಸ್ಕೋಬೇಕು. ಒಂದು ವಿಷಲ್ ಆದಮೇಲೆ ಸ್ಟವ್ನ ಆಫ್ ಮಾಡಿ ಅದು ಪೂರ್ತಿ ತಣ್ಣಗಾಗಕ್ಕೆ ಬಿಡಬೇಕು. ಇದನ್ನು ನಾನು ನಿನ್ನೆ ನೈಟ್ ಮಾಡಿಟ್ಟಿದ್ದೆ. ನೈಟ್ ಮಾಡಿಟ್ಟು ಮಾರ್ನಿಂಗ್ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿದು ತಿಂದರೆ ಅಷ್ಟು ಟೇಸ್ಟ್ ಬರಲ್ಲ. ಸೊ ಇಲ್ಲಿ ಬೆಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದಕ್ಕೆ ಒಂದು ಚಾಕುನ ಅಥವಾ ಟೂತ್ ಪಿಕ್ನ ಅದಕ್ಕೆ ಚುಚ್ಚಿದ್ರೆ ಅದಕ್ಕೆ ಏನೋ ಅಂಟಬಾರ್ದು, ಅಲ್ಲಿಗೆ ಬೆಂದಿದೆ ಅಂತ ಅರ್ಥ. ಇಲ್ಲಿ ದೊಡ್ಡ ಪಾತ್ರೆನಲ್ಲಿ ಮಾಡ್ಕೋತಾ ಇದ್ದೀನಿ. ಅದು ಟೆಸ್ಟಿಂಗ್ ಮಾಡಿದ್ದು ಕರೆಕ್ಟಾಗಿ ಬಂದಿತ್ತು, ಗೀಪ್ ಕರೆಕ್ಟಾಗಿ ಹಾಕಿದ್ದೆ. ಹಾಗಾಗಿ ಇದು ದೊಡ್ಡ ಪಾತ್ರೆನಲ್ಲಿ ಮಾಡ್ಕೊತಾ ಇರೋದು. ಗಿಣ್ಣನ್ನ ಸ್ಟೀಮ್ ಆಗೋಕೆ ಇಟ್ಬಿಟ್ಟು ಇಲ್ಲಿ ಮುದ್ದೆ ಮಾಡಿದೆ. ಮಾರ್ನಿಂಗ್ ಎದ್ದು ಗಿಣ್ಣಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ರೊಟ್ಟಿ. ಸೊ ಮಕ್ಕಳಿಗೆ ಅಕ್ಕಿ ರೊಟ್ಟಿ ಮಾಡಿಕೊಟ್ಟೆ. ನನಗೆ ರಾಗಿ ರೊಟ್ಟಿ ತುಂಬ ಇಷ್ಟ ಆಗುತ್ತೆ ಗಿಣ್ಣು ಜೊತೆ, ಹಂಗಾಗಿ ರಾಗಿ ರೊಟ್ಟಿ ಮಾಡಿಕೊಂಡೆ. ಇದಾಗಿತ್ತು ಇವತ್ತು Sunday special. Thank you for watching. See you on the next vlog.